ನಮಸ್ಕಾರ, 5 day challenge ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. 5 ದಿನದ ಚಾಲೆಂಜ್ನಲ್ಲಿ 5 ಅಂಕಗಳನ್ನು ಹೇಗೆ ಸಂಪಾದನೆ ಮಾಡಿಕೊಳ್ಳುವುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ನಾವು ವಿಡಿಯೋವನ್ನು ನೋಡ್ಕೊಂಡು ಬರ್ತಾ ಇರುವಂಥದ್ದು. ಇವತ್ತು 5th day, last day ಆಗಿರುವಂಥದ್ದು. 5ನೇ ದಿನದಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಸ್ಥಳಗಳನ್ನು ಹೇಗೆ ಗುರುತಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಈಗಾಗಲೇ ನಾವು 4 ದಿನಗಳಲ್ಲೂ ಸಹ ಕೆಲವೊಂದು ಪ್ರಮುಖವಾಗಿರುವಂತಹ ಸ್ಥಳಗಳನ್ನು ಭಾರತದ ನಕಾಶೆಯಲ್ಲಿ ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಪ್ರತಿದಿನವೂ ಸಹ ಹಿಂದಿನ ಒಂದು ಅಂಶಗಳನ್ನು ಗುರುತಿಸ್ತಾ ಗುರುತಿಸ್ತಾ ಪ್ರಾಕ್ಟೀಸ್ ಮಾಡಿಕೊಂಡು ಕಂಟಿನ್ಯೂ ಮಾಡಿಕೊಂಡು ಬನ್ನಿ, ಪರೀಕ್ಷೆಯಲ್ಲಿ ಗುರುತಿಸುವುದಕ್ಕೆ ಅನುಕೂಲವಾಗುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಇವತ್ತು ಲಾಸ್ಟ್ ಡೇ, ಕೊನೆಯ ದಿನ ಆಗಿರುವಂಥದ್ದಾಗಿರ್ತದೆ. 5 ಅಂಕ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಪ್ರಯತ್ನಿಸಿರುವಂಥದ್ದಾಗಿದೆ. ಕೊನೆಯಲ್ಲೂ ಸಹ ಒಂದು ಪ್ರಮುಖವಾಗಿರುವಂತಹ ಅಂಶವನ್ನು ಸಹ ನೋಡ್ಕೊಂಡು ಬರೋಣ. 6ನೇ ವಿಭಾಗದಲ್ಲಿ 38ನೇ ಪ್ರಶ್ನೆ ಇರುವಂಥದ್ದಾಗಿರ್ತದೆ. ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ 5 ಗುರುತಿಸಿ ಅಂತ ಹೇಳಿ ಕೇಳುವಂಥದ್ದಾಗಿರ್ತದೆ. 7 ಸ್ಥಳಗಳನ್ನು ಕೊಟ್ಟಿರ್ತಾರೆ. ಈ ಒಂದು 7 ಸ್ಥಳಗಳಲ್ಲಿ ಯಾವುದಾದ್ರೂ 5 ಗುರುತಿಸಬೇಕಾಗಿರುವಂಥದ್ದು ಪ್ರಶ್ನೆ ಇರುವಂಥದ್ದಾಗಿರ್ತದೆ. ಪ್ರತಿಯೊಂದು ಸ್ಥಳಕ್ಕೂ ಸಹ ಒಂದೊಂದು ಅಂಕ ಇಲ್ಲಿ ಇರುವಂಥದ್ದು ಆಗಿರುವಂಥದ್ದಾಗಿದೆ. ಕರೆಕ್ಟ್ ಆಗಿರುವಂಥ 5 ಸ್ಥಳಗಳನ್ನು ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು. ಭಾರತ ನಕಾಶೆ ಈ ವರ್ಷದ ಪ್ರಶ್ನೆ ಪತ್ರಿಕೆಯಿಂದ ಅವರೇ ಕೊಟ್ಟಿರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಹಾಗಾಗಿ ಭಾರತದ ನಕ್ಷೆಯಲ್ಲಿ ಇವುಗಳನ್ನು ಗುರುತಿಸುವಂಥ ಮುಂಚೆ ಏನಾಗ್ತಾ ಇತ್ತು, ಭಾರತ ನಕ್ಷೆಯನ್ನು ಬಿಡಿಸಿ ಅದರಲ್ಲಿ ಸ್ಥಳಗಳನ್ನು ಗುರುತಿಸುವಂಥದ್ದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇರುವಂಥದ್ದಾಗಿರುವಂಥದ್ದು. ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ಈ ರೀತಿಯಾಗಿ ಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು 7 ಸ್ಥಳಗಳಿಗೆ ಸಂಬಂಧಿಸಿದಂತೆ ಇವತ್ತು ಕೊನೆಯ ದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಬರೋಣ. ಇಲ್ಲಿ 7 ಪ್ರಮುಖವಾಗಿರುವಂಥ ಸ್ಥಳಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪ ಎ ಇರುವಂಥದ್ದು, ಬಿ ಭಾರತದ ಮೊದಲ ತೈಲ ನಿಕ್ಷೇಪ, ಇನ್ನು C Visvesvaraya iron and steel company, ಕರ್ನಾಟಕದ ಅಣುವಿದ್ಯುತ್ ಕೇಂದ್ರ, ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ದುರ್ಗಾಪುರ ಬೊಕಾರೋ. ಈ ಒಂದು 7 ಸ್ಥಳಗಳಿಗೆ ಸಂಬಂಧಿಸಿದಂತೆ ನಾವು ಏನ್ ಮಾಡೋಣ, ಈ ಒಂದು ನಕಾಶೆಯಲ್ಲಿ ಯಾವ ರೀತಿಯಾಗಿ ಗುರುತಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಯಾವಾಗಲೂ ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ಅಪ್ಲೈಡ್ ಆಗಿರುವಂತಹ, ಅನ್ವಯಿಕವಾಗಿರುವಂತಹ ಒಂದು ಪ್ರಶ್ನೆ ಇಲ್ಲಿ ಇರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಈಗ ಉದಾಹರಣೆಯಾಗಿ ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪ ಯಾವುದೋ ಒಂದು ಸ್ಥಳ ಇರುತ್ತೆ, ಆ ಒಂದು ಸ್ಥಳವನ್ನ ನೇರವಾಗಿ ಕೇಳೋದಿಲ್ಲ. ಅದನ್ನ ಏನ್ ಮಾಡಿರ್ತಾರೆ, ಅದರ ವಿಶೇಷತೆಯ ಆಧಾರದ ಮೇಲೆ ಅದನ್ನ ಕೇಳುವಂಥದ್ದು ಆಗಿರುವಂಥದ್ದು. ಅತಿ ದೊಡ್ಡ ತೈಲ ನಿಕ್ಷೇಪ ಇರುವಂಥದ್ದು ಎಲ್ಲಿದೆ? ಬಾಂಬೆ ಹೈಯಲ್ಲಿರುವಂಥದ್ದು. ಇಲ್ಲಿ ನೋಡಿ, ಮುಂಬೈ ಅಥವಾ ಬಾಂಬೆಯಿಂದ ಸ್ವಲ್ಪ 110 ಕಿಲೋಮೀಟರ್ ಈ ಕಡೆ ಸಮುದ್ರ ಭಾಗದಲ್ಲಿ ಇರುವಂಥದ್ದು ಬಾಂಬೆ ಹೈ ಆಗಿರುವಂಥದ್ದು. ಬಾಂಬೆ ಹೈಯಲ್ಲಿ ಅತಿ ಹೆಚ್ಚು ತೈಲ ನಿಕ್ಷೇಪ ಇರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಈಗ ಬಾಂಬೆ ಹೈ ಅಂತ ಕೇಳಿದಾಗ ನೇರವಾಗಿ ಗುರುತಿಸುವಂಥದ್ದಾಗಿರ್ತದೆ. ಅದೇ ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪ ಅಂತ ಹೇಳಂದಾಗ ಏನಾಗುವಂಥದ್ದು, ಅದನ್ನ ಅನ್ವಯ ಮಾಡಿಕೊಂಡು ಯಾವುದು ಅನ್ನೋದನ್ನ ಅರ್ಥ ಮಾಡಿಕೊಂಡು ಗುರುತಿಸುವಂಥದ್ದೇ ಆಗಿರ್ತದೆ. ಹಾಗಾಗಿ ನಾವು ಇಲ್ಲಿ ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪ ಅಂತ ಕೊಟ್ಟಿದ್ದೇವೆ. ಈ ಕಡೆ ಗುರುತಿಸ್ತಾ ಇರುವಂಥ ಸಂದರ್ಭದಲ್ಲಿ ಹೇಗೆ ಆನ್ಸರು ಬಾಂಬೆ ಹೈ ಅಂತ ಹೇಳಿ ನಾವು ಬರೆದಿರುವಂಥದ್ದು. ಇದನ್ನ ಪ್ರಾಕ್ಟೀಸ್ಗೋಸ್ಕರ ಬರೆದಿರುವಂಥದ್ದು. ಒಂದು ಉತ್ತರಿಸ್ತಾ ಇರುವಂಥ ಸಂದರ್ಭದಲ್ಲಿ, ಎಕ್ಸಾಮ್ನಲ್ಲಿ ಉತ್ತರಿಸ್ತಾ ಇರುವಂಥ ಸಂದರ್ಭದಲ್ಲಿ ಎ ಅಂತ ಹೇಳಿ ಹಾಕ್ಬಿಟ್ರು ಸಹ ಅದಕ್ಕೆ ಅಂಕಗಳು ದೊರೆಯುವಂಥದ್ದಾಗಿರ್ತದೆ. ಯಾವುದು ಅನ್ನೋದು ಗೊತ್ತಾಗುವುದಕ್ಕಾಗಿ ಇಲ್ಲಿ ಹೀಗೆ ನಾವು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರುವಂಥದ್ದು ಆಗಿದೆ. ಇನ್ನು ಬಿ ಇರುವಂಥದ್ದು ಭಾರತದ ಮೊದಲ ತೈಲ ನಿಕ್ಷೇಪ ಯಾವುದು? ಕಮೆಂಟ್ ಮಾಡಿ ಸಹ ನೀವು ತಿಳಿಸಿ. ಭಾರತದ ಮೊದಲ ತೈಲ ನಿಕ್ಷೇಪ ಇರುವಂಥದ್ದು ಯಾವುದು? ದಿಗ್ಬಾಯ್. ದಿಗ್ಬಾಯ್ ಇರುವಂಥದ್ದನ್ನು ನಾವು ಇಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ನೀವು ಸಹ ಒಂದು ಭಾರತ ನಕಾಶೆಯಲ್ಲಿ ಇದನ್ನು ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇನ್ನು C, Visvesvaraya Iron and Steel Company. Visvesvaraya Visco ಇರುವಂಥದ್ದು ಎಲ್ಲಿದೆ? ಭದ್ರಾವತಿಯಲ್ಲಿರುವಂಥದ್ದು. ಸಿ ಆಪ್ಷನು ಭದ್ರಾವತಿ ಅಂದಾಗ ನಾವು ನೇರವಾಗಿ ಗುರುತಿಸ್ತೇವೆ. ಅದನ್ನೇ Visvesvaraya Iron and Steel Company ಅಂತ ಹೇಳಿದಾಗ ಅದು ಯಾವುದು ಅನ್ನೋದನ್ನು ತಿಳಿದುಕೊಂಡು ಅದನ್ನು ಉತ್ತರಿಸಬೇಕಾಗಿರುವಂಥದ್ದು ಸಿ ಇರುವಂಥದ್ದು. ಇನ್ನು ಕರ್ನಾಟಕದ ಅಣು ವಿದ್ಯುತ್ ಕೇಂದ್ರ ಯಾವುದಿರುವಂಥದ್ದು? ಕರ್ನಾಟಕದ ಅಣು ವಿದ್ಯುತ್ ಕೇಂದ್ರ ಬಹಳ ಸುಲಭವಾಗಿರುವಂಥ ಪ್ರಶ್ನೆ ಸಹ ಆಗಿರುವಂಥದ್ದು ಯಾವುದು? ಕರ್ನಾಟಕದ ಕಮೆಂಟ್ ಮಾಡಿ ತಿಳಿಸಿ. ರೈಟ್, ಕರೆಕ್ಟ್ ಆಗಿರುವಂಥದ್ದು ಕೈಗಾ. ಕೈಗಾ ಕರ್ನಾಟಕದ ಅಣು ವಿದ್ಯುತ್ ಕೇಂದ್ರವಾಗಿರುವಂಥದ್ದನ್ನು ಇಲ್ಲಿ ನಾವು ಗುರುತಿಸಿರುವಂಥದ್ದು ಗಮನಿಸುವುದು. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ, ಭಾರತದಲ್ಲಿ ಹೆಚ್ಚು ಉತ್ಪಾದಿಸುವಂಥ ಗಣಿ ಇರುವುದು ಯಾವುದು? ಹಟ್ಟಿ ಚಿನ್ನದ ಗಣಿಯಾಗಿರುವಂಥದ್ದು ಆಗಿದೆ. ಇಲ್ಲಿ ಈ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ಇನ್ನು ಎರಡು ಸ್ಥಳಗಳಿಗೆ ಸಂಬಂಧಿಸಿದಂತೆ ದುರ್ಗಾಪುರ ಇರುವಂಥದ್ದು, ದುರ್ಗಾಪುರ ಎಲ್ಲಿ ಬರುತ್ತೆ? ಈ ಒಂದು ಪ್ರದೇಶದಲ್ಲಿ ದುರ್ಗಾಪುರ ಬರುವಂಥದ್ದನ್ನು ನಾವು ಗುರುತಿಸ್ತೇವೆ. ಇನ್ನು ನೆಕ್ಸ್ಟ್ ಇರುವಂಥದ್ದು ಬೊಕಾರೋ. ಬೊಕಾರೋ ಬರುವಂಥದ್ದು ಇಲ್ಲಿ ಬರುವಂಥದ್ದು ಬೊಕಾರೋ. ಈ ರೀತಿಯಾಗಿ 7 ಸ್ಥಳಗಳನ್ನು ನಾವು ಈ ಒಂದು ನಕಾಶೆಯಲ್ಲಿ ಗುರುತಿಸಿರುವಂಥದ್ದು ಆಗಿದೆ. ಇನ್ನು ನೆಕ್ಸ್ಟು ಇನ್ನೂ ಒಂದಿಷ್ಟು ಅಂಶಗಳು ಪ್ರಮುಖವಾಗಿರುವಂಥದ್ದನ್ನು ಗಮನಿಸೋಣ. ಯಾವುದು? ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವ ನೆರೆಯ ರಾಷ್ಟ್ರ ಯಾವುದು? ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ನಲ್ಲೂ ಸಹ ಈ ಪ್ರಶ್ನೆ ಕೇಳಿರುವಂಥದ್ದು. ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವ ನೆರೆಯ ರಾಷ್ಟ್ರ. ವಾಯುವ್ಯ ದಿಕ್ಕಿನಲ್ಲಿರುವಂಥದ್ದು ಎರಡು ರಾಷ್ಟ್ರಗಳು ಬರ್ತವೆ, ಅವುಗಳಿಗೆ ಸಂಬಂಧಿಸಿದಂತೆ ನೋಡೋಣ. ವಾಯುವ್ಯ ದಿಕ್ಕಿನ ರಾಷ್ಟ್ರ ಎರಡನೇದು ಯಾವುದು? ಇನ್ನು ನಮ್ಮ ದೇಶದ ಉತ್ತರದಲ್ಲಿರುವ ರಾಷ್ಟ್ರ, ಉತ್ತರ ಭಾಗದಲ್ಲಿರುವಂಥ ರಾಷ್ಟ್ರಗಳಿಗೆ ಸಂಬಂಧಿಸಿದಂತೆ 1, 2, 3 ರಾಷ್ಟ್ರಗಳು ಉತ್ತರ ದಿಕ್ಕಿನಲ್ಲಿ ಬರುವಂಥ ರಾಷ್ಟ್ರಗಳು ಸಹ ಆಗಿರುವಂಥದ್ದಾಗಿರ್ತದೆ. ಇನ್ನು ನಮ್ಮ ದೇಶದ ಪೂರ್ವದಲ್ಲಿರುವ ರಾಷ್ಟ್ರ 1, 2 ಬರುವಂಥದ್ದು ಆಗಿರ್ತದೆ. ಇವುಗಳಲ್ಲಿ ಯಾವುದಾದ್ರೂ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇರುವಂಥದ್ದಾಗಿರ್ತದೆ. ಮಾಡೆಲ್ ಪೇಪರ್ನಲ್ಲಿ ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವ ನೆರೆ ರಾಷ್ಟ್ರ ಅಂತ ಹೇಳಿ ಕೇಳಿರುವಂಥದ್ದು. ಹಾಗಾಗಿ ನಮ್ಮ ನೆರೆ ರಾಷ್ಟ್ರಗಳಿಗೆ ಸಂಬಂಧಿಸಿದಂತೆ ಬಾರ್ಡರ್ ಹಂಚಿಕೊಂಡಿರುವಂಥ ರಾಷ್ಟ್ರಗಳಾಗಿರ್ತವೆ, ಕೆಲವೊಂದು ಜಲಗಡಿ ಹಂಚಿಕೊಂಡಿರುವಂಥ ರಾಷ್ಟ್ರಗಳು ಸಹ ಆಗಿರುವಂಥದ್ದಾಗಿರ್ತದೆ. ಅವುಗಳಿಗೆ ಸಂಬಂಧಿಸಿದಂತೆ ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲಿ ರಾಷ್ಟ್ರಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರ ಎಲ್ಲಿ ಬರುತ್ತೆ ಅನ್ನೋದನ್ನು ಸಹ ಅಷ್ಟೇ ನಾವು ಬರೆದಿರುವಂಥದ್ದು. ಆ ಎ ಬಿ ಪಾಯಿಂಟ್ ಹಾಕಿರುವಂಥದ್ದು ಅದು ರಾಷ್ಟ್ರ ಅಲ್ಲ, ಅದು ಗುರುತಿಸುವುದಕ್ಕಾಗಿ ಎ ಬಿ ಪಾಯಿಂಟ್ ಅಂತ ನಾವು ಗುರುತಿಸ್ಕೊಂಡು ಬಂದಿರೋದು. ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವ ನೆರೆ ರಾಷ್ಟ್ರ ಯಾವುದು? ಮೊದಲನೇದಾಗಿ ಬರುವಂಥದ್ದು ಯಾವುದು? ಪಾಕಿಸ್ತಾನ ನೆರೆ ರಾಷ್ಟ್ರ ಆಗಿರುವಂಥದ್ದು. ಇನ್ನು ಎರಡನೇದು ವಾಯುವ್ಯ ದಿಕ್ಕಿನಲ್ಲಿರುವ ಇನ್ನೂ ಒಂದು ನೆರೆ ರಾಷ್ಟ್ರ ಇರುವಂಥದ್ದನ್ನು ನಾವು ಗಮನಿಸ್ತೇವೆ. ಯಾವುದು? ಅಫ್ಘಾನಿಸ್ತಾನ ಆಗಿರುವಂಥದ್ದು ನಮ್ಮ ವಾಯುವ್ಯ ದಿಕ್ಕಿನಲ್ಲಿರುವಂಥ ನೆರೆ ರಾಷ್ಟ್ರ. ಇಲ್ಲಿ ನಾವು ಜಾಗ್ರಫಿಯಲ್ಲಿ ಫಸ್ಟ್ ಚಾಪ್ಟರ್ಗೆ ಸಂಬಂಧಿಸಿದಂತೆ ನೋಡಿದಾಗ ಅಲ್ಲಿ ಇದಕ್ಕೆ ಕ್ಲಿಯರ್ ಆಗಿ ಇರುವಂಥ ಅಂಶವನ್ನು ಸ್ಟಡಿ ಮಾಡ್ತಾ ಇರುವಂಥದ್ದು ಆಗಿರ್ತದೆ. ವಾಯುವ್ಯ ದಿಕ್ಕಿನಲ್ಲಿರುವಂಥ ನೆರೆ ರಾಷ್ಟ್ರಗಳು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಗಳು ಆಗಿರುವಂಥದ್ದು ಆಗಿರ್ತದೆ. ಇನ್ನು ನಮ್ಮ ದೇಶದ ಉತ್ತರದಲ್ಲಿರುವ ರಾಷ್ಟ್ರ ಯಾವುದು? ಮೊದಲನೇದಾಗಿ ಚೀನಾ ಉತ್ತರದಲ್ಲಿರುವಂತಹ ರಾಷ್ಟ್ರ ಆಗಿರುವಂಥದ್ದು. ಇನ್ನು ಎರಡನೇದಾಗಿ ಇರುವಂಥದ್ದು ನೇಪಾಳ ಉತ್ತರದಲ್ಲಿರುವಂಥ ರಾಷ್ಟ್ರ ಆಗಿರುವಂಥದ್ದು. ಇನ್ನು ಮೂರನೇದಾಗಿ ಭೂತಾನ್ ಉತ್ತರದಲ್ಲಿರುವಂಥ ರಾಷ್ಟ್ರ ಆಗಿರುವಂಥದ್ದು.
ನಮ್ಮೊಂದು ಟೆಕ್ಸ್ಟ್ ಬುಕ್ನಲ್ಲೂ ಸಹ ನಾವು ಇದನ್ನು ಗಮನಿಸ್ತೇವೆ. ಉತ್ತರದಲ್ಲಿರುವಂಥ ರಾಷ್ಟ್ರಗಳು ಚೀನಾ, ನೇಪಾಳ, ಭೂತಾನ್ ಅಂತ ಹೇಳಿ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಹಾಗಾಗಿ ಈ ಒಂದು ರಾಷ್ಟ್ರಗಳು ಎಲ್ಲಿ ಬರ್ತವೆ, ಈ ಮಾಡೆಲ್ ಪೇಪರ್ನಲ್ಲಿ ಇದನ್ನು ಕೇಳಿರುವುದರಿಂದ ಕೇಳುವಂಥ ಸಾಧ್ಯತೆ ಇರುವಂಥದ್ದಾಗಿರ್ತದೆ. ಹಾಗಾಗಿ ನೆರೆ ರಾಷ್ಟ್ರಗಳಿಗೆ ಸಂಬಂಧಿಸಿದಂತೆಯೂ ಸಹ ಈಗ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ನಮ್ಮ ದೇಶದ ಪೂರ್ವದಲ್ಲಿರುವ ರಾಷ್ಟ್ರ ಯಾವುದು ಅಂತ ಹೇಳಿದಾಗ ಮಯನ್ಮಾರ್ ಇರುವಂಥದ್ದು. ಪೂರ್ವ ಭಾಗದಲ್ಲಿರುವಂಥ ರಾಷ್ಟ್ರ ಮಯನ್ಮಾರ್ ಅಥವಾ ಇದಕ್ಕೆ ಬರ್ಮಾ ಅಂತಲೂ ಸಹ ಕರೆಯುವಂಥದ್ದಾಗಿರ್ತದೆ. ಇನ್ನೂ ಒಂದು ಪೂರ್ವದಲ್ಲಿರುವಂಥ ರಾಷ್ಟ್ರ ಯಾವುದು? ಬಾಂಗ್ಲಾದೇಶ ಆಗಿರುವಂಥದ್ದು ಆಗಿದೆ. ಹೀಗೆ ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವಂಥದ್ದು ಪಾಕಿಸ್ತಾನ, ಅಫ್ಘಾನಿಸ್ತಾನ ಆದರೆ, ನಮ್ಮ ದೇಶದ ಉತ್ತರದಲ್ಲಿರುವಂಥದ್ದು ಚೀನಾ, ನೇಪಾಳ, ಭೂತಾನ್ ಆಗಿದ್ರೆ, ಪೂರ್ವದಲ್ಲಿರುವಂಥದ್ದು ಮಯನ್ಮಾರ್ ಅಥವಾ ಬರ್ಮಾ, ಇನ್ನು ಬಾಂಗ್ಲಾದೇಶಗಳು ಪೂರ್ವದಲ್ಲಿರುವಂಥ ರಾಷ್ಟ್ರಗಳಾಗಿರುವಂಥದ್ದು. ಹೀಗೆ ನಾವು 7 ಅಂಶಗಳನ್ನು ತೆಗೆದುಕೊಂಡಿದ್ದೀವಿ. ಇದು ಅಲ್ಲದೆ ಇನ್ನೂ ಕೆಲವು ನೆರೆ ರಾಷ್ಟ್ರಗಳಿಗೆ ಸಂಬಂಧಿಸಿದಂತೆ ಕೇಳುವಂಥ ಸಾಧ್ಯತೆ ಇರುವಂಥ ಪ್ರಶ್ನೆಗಳು ಅಂತ ಹೇಳಿದಾಗ ಶ್ರೀಲಂಕಾ ಯಾವುದು ನಮ್ಮ ಒಂದು ದೇಶದ ದಕ್ಷಿಣ ದಿಕ್ಕಿನಲ್ಲಿರುವಂತಹ ರಾಷ್ಟ್ರ ಆಗಿರುವಂಥದ್ದು ಶ್ರೀಲಂಕಾ ರಾಷ್ಟ್ರ ಆಗಿರುವಂಥದ್ದಾಗಿರ್ತದೆ. ಇನ್ನೂ ಒಂದು ಅಂತ ಹೇಳಂದಾಗ ಮಾಲ್ಡೀವ್ಸ್, ಇದು ನೈಋತ್ಯ ದಿಕ್ಕಿನಲ್ಲಿರುವಂತಹ ರಾಷ್ಟ್ರ ಆಗಿರುವಂಥದ್ದಾಗಿರ್ತದೆ. 7 ಒಂದು ಅಂಶಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದಾದ್ರೂ 5 ಗುರುತಿಸಬೇಕಾಗಿರುವಂಥದ್ದು. ಈ ಒಂದು ನಕಾಶೆಯಲ್ಲಿ ನಾವು ನೈಋತ್ಯ ದಿಕ್ಕಿನಲ್ಲಿ, ಉತ್ತರ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ, ದಕ್ಷಿಣ ದಿಕ್ಕಿನಲ್ಲಿ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಇರುವಂತಹ ರಾಷ್ಟ್ರಗಳಿಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದಾಗಿರ್ತದೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆ ಕೇಳ್ತಾರೆ ಅನ್ನೋದು ನಾವು ಈಗಾಗಲೇ ತಿಳಿದುಕೊಂಡಿರುವಂಥದ್ದಾಗಿರ್ತದೆ. 7 ಅಂಶಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದಾದ್ರೂ 5 ಗುರುತಿಸಿ ಅಂತ ಹೇಳಿ ಕೇಳುವಂಥದ್ದಾಗಿರ್ತದೆ. ನಿಮಗೆ ಯಾವುದು 5 ಎಕ್ಯುರೇಟ್ ಆಗಿ ಗೊತ್ತಿರ್ತದೋ ಆ ಗೊತ್ತಿರುವಂಥ ಅಂಶಗಳನ್ನು ನೀವು ಗುರುತಿಸಬಹುದು. ಇನ್ನೂ ಒಂದು ಕೊನೆಯದಾಗಿ ನಾವು ಏನು ಟ್ರಿಕ್ಕನ್ನು ಬಳಸ್ಕೊಳ್ಬಹುದು ಅಂತ ಹೇಳಂದಾಗ, ನಮಗೆ ಕೆಲವೊಂದು ಕನ್ಫ್ಯೂಷನ್ ಅನಿಸ್ತಾ ಇರುವಂಥ ಸಂದರ್ಭದಲ್ಲಿ 7ಕ್ಕೆ 7 ಗುರುತಿಸಬಹುದು ಸಹ ಆಗಿರುವಂಥದ್ದಾಗಿರ್ತದೆ. ಏಕೆಂದಾಗ ಯಾವುದಾದ್ರೂ 5 ಗುರುತಿಸಿ ಅಂತ ಹೇಳಿ ಹೇಳಿರುವಂಥದ್ದಾಗಿರ್ತದೆ. 7ಕ್ಕೆ 7 ಸಹ ಗುರುತಿಸಿದೆ, ಅದಲ್ಲಿ 7 ಪಾಯಿಂಟ್ಸ್ಗಳು ಗುರುತಿಸಿದೆ, ಅಲ್ಲಿ ಯಾವುದಾದ್ರೂ ಒಂದು ತಪ್ಪಾಗಿದ್ದರೆ ಅಥವಾ 2 ತಪ್ಪಾಗಿದ್ದರೆ ಡೌಟ್ ಇರುವಂಥ ಸಂದರ್ಭದಲ್ಲಿ ಅವುಗಳು ತಪ್ಪಾಗಿದ್ದಲ್ಲೂ ಸಹ ನಾವು 5 ಅಂಕಗಳನ್ನು ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯತೆ ಇರುವಂಥದ್ದು ಆಗಿರ್ತದೆ. ಹಾಗಾಗಿ 7 ಸ್ಥಳಗಳನ್ನು ಗುರುತಿಸಿ ಅದರಲ್ಲಿ ಯಾವುದಾದ್ರೂ 5 ಸ್ಥಳಗಳು ಕರೆಕ್ಟ್ ಆಗಿದ್ದಾಗ 5 ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಎಕ್ಯುರೇಟ್ ಆಗಿ 7 ಗೊತ್ತಿದ್ದಲ್ಲೂ ಸಹ ಗುರುತಿಸಬಹುದು. ಯಾಕಂದಾಗ ಹೆಚ್ಚಿಗೆ ಗುರುತಿಸಬಾರ್ದಂತೇನಿಲ್ಲ, ಹೆಚ್ಚಿಗೆ ಗುರುತಿಸಬಹುದು, ಯಾವುದಾದ್ರೂ 5 ಗುರುತಿಸಿ ಅಂತ ಹೇಳಿ ಹೇಳಿರುವಂಥದ್ದಾಗಿರ್ತದೆ. ಇಲ್ಲಿಯ ಅಕ್ಷಾಂಶ ರೇಖಾಂಶಕ್ಕೆ ಸಂಬಂಧಿಸಿದಂತೆ ಒಂದು ನೆಕ್ಸ್ಟ್ ಏನಾಗುವಂಥದ್ದು, ಯಾವುದಾದ್ರೂ ನದಿಗೆ ಸಂಬಂಧಿಸಿದಂತೆ ಮತ್ತು ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ, ಬಂದರಿಗೆ ಸಂಬಂಧಿಸಿದಂತೆ, ಇನ್ನು ಯಾವುದಾದ್ರೂ ಒಂದು ಕೈಗಾರಿಕೆ ಪ್ರಮುಖವಾಗಿರುವಂಥ ಸ್ಥಳಕ್ಕೆ ಸಂಬಂಧಿಸಿದಂತೆ ಅಥವಾ ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಅಥವಾ ನೆರೆ ರಾಷ್ಟ್ರಕ್ಕೆ ಸಂಬಂಧಿಸಿದಂತೆ, ಹೀಗೆ 7 ಅಂಶಗಳಿಗೆ ಸಂಬಂಧಿಸಿದಂತೆ ಯಾವುದಾದ್ರೂ ಪ್ರಶ್ನೆಯನ್ನು ಅಪ್ಲೈಡ್ ರೀತಿಯಲ್ಲಿ ಕೇಳುವಂಥದ್ದಾಗಿರ್ತದೆ. ಈ ಅಪ್ಲೈಡ್ ಆಗಿರುವಂಥ ಪ್ರಶ್ನೆಗಳನ್ನು ನೀವು ಉತ್ತರಿಸಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಬನ್ನಿ. ನಾವು 5 ದಿನದಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂಥ ಇಂಪಾರ್ಟೆಂಟ್ ಅನ್ನಿಸುವಂಥ ಅಂಶಗಳನ್ನು ತೆಗೆದುಕೊಂಡು ಬಂದಿರುವಂಥದ್ದು. ಇದರ ಜೊತೆ ಜೊತೆಗೆ ನೀವು ಇನ್ನಷ್ಟು ಅಂಶಗಳನ್ನು ಸಹ ಪ್ರಾಕ್ಟೀಸ್ ಮಾಡಿಕೊಂಡು ಬರ್ಬೋದಾಗಿರುವಂಥದ್ದಾಗಿರ್ತದೆ. ನಾವು ಈ ಒಂದು ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಭಾರತ ನಕಾಶೆಯಲ್ಲಿ ಸ್ಥಳಗಳನ್ನು ಗುರುತಿಸುವ ಅಂಶಗಳಿಗೆ ಸಂಬಂಧಿಸಿದಂತೆಯೂ ಸಹ ಬಹಳಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ಅವುಗಳನ್ನು ವೀಕ್ಷಣೆ ಮಾಡಿನೂ ಸಹ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಅಥವಾ ಒಂದು ಜಾಗ್ರಫಿಯ ಒಂದು ಅಂಶದಲ್ಲಿ ಇರುವಂತಹ ಒಂದು ಸ್ಥಳಗಳನ್ನು ನೀವು ಬೇರೆ ಒಂದು ಮ್ಯಾಪ್ನಲ್ಲಿ ಗುರುತಿಸ್ತಾ ಗುರುತಿಸ್ತಾ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಪರೀಕ್ಷೆಯಲ್ಲಿ ಬಹಳ ಸುಲಭವಾಗಿ ಉತ್ತರಿಸುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಈ 5 ಅಂಕಗಳನ್ನು ಬಹಳ ಸುಲಭವಾಗಿ ಸಂಪಾದನೆ ಮಾಡಿಕೊಳ್ಬೇಕಂದಾಗ ಇವುಗಳನ್ನು ಗುರುತಿಸ್ತಾ ನಿಮ್ಮ ಶಿಕ್ಷಕರಿಗೆ ತೋರಿಸಿ ಅಥವಾ ನಿಮ್ಮ ಸ್ನೇಹಿತರಿಗೆ ತೋರಿಸಿ ಕರೆಕ್ಟಾಗಿ ಗುರುತಿಸಿದಿರಾ ಇಲ್ಲ ಅನ್ನೋದನ್ನು ಪ್ರತಿದಿನ ಅಭ್ಯಾಸ ಮಾಡಿಕೊಂಡು ಪರೀಕ್ಷೆಯಲ್ಲಿ ಈ 5 ಅಂಕಗಳನ್ನು ಸುಲಭವಾಗಿ ಸಂಪಾದನೆ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.